ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಕೇಳೋ ಕತೆ ಒಂದು ಅದ್ಭುತ ನೀತಿ ಕತೆ. ಏನದು? ಅತಿ ಆಸೆ ದುಃಖಕ್ಕೆ ಮೂಲ. ನಮ್ಮ ಜೀವನದಲ್ಲಿ ಆಸೆ ಎಲ್ಲರಿಗೂ ಇರುತ್ತದೆ. ಆದರೆ ಅತಿ ಆಸೆ ಮಾಡಿದರೆ ಅದು ಸಂತೋಷವನ್ನು ಕೊಡುವುದಕ್ಕಿಂತ ದುಃಖ ತರುತ್ತದೆ ಎಂಬುದನ್ನು ಈ ಕತೆ ನಮಗೆ ಬೋಧಿಸುತ್ತದೆ. ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೆ ಎಲ್ಲರೂ ಕೇಳಬೇಕಾದ ಹೃದಯಸ್ಪರ್ಶಿ ನೀತಿ ಪಾಠ ಇರುವ ಈ ಕಥೆಯನ್ನು ಇಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ತಡ ಯಾಕೆ, ಬನ್ನಿ ಶುರು ಮಾಡೋಣ. ಒಂದು ಹಳ್ಳಿಯಲ್ಲಿ ಒಬ್ಬ ಬ್ರಾಹ್ಮಣ ವ್ಯಕ್ತಿ ತನ್ನ ಹೆಂಡತಿ ಮತ್ತು ಮೂವರು ಸುಂದರವಾದ ಹೆಣ್ಣು ಮಕ್ಕಳೊಂದಿಗೆ ವಾಸವಾಗಿದ್ದನು. ಅವನಿಗೆ ತನ್ನ ಮಕ್ಕಳ ಮೇಲೆ ಅಪಾರ ಪ್ರೀತಿ. ಕಷ್ಟಪಟ್ಟು ದುಡಿದು ತನ್ನ ಸಂಸಾರವನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದನು. ಹೀಗಿರುವಾಗ ಅವನು ಹಠಾತ್ತಾಗಿ ತೀರಿಕೊಂಡನು. ಅವನಿಲ್ಲದ ಸಂಸಾರ ದುಃಖದಲ್ಲಿ ಮುಳುಗಿತು. ಬ್ರಾಹ್ಮಣನ ಹೆಂಡತಿ ಯಶೋದೆ ದುಃಖದಿಂದ ಅಳುತ್ತಾ, ಅಯ್ಯೋ ದೇವರೇ, ನಾನು ಈಗ ಏನು ಮಾಡಲಿ, ನನ್ನ ಮಕ್ಕಳನ್ನು ಹೇಗೆ ಸಾಕಲಿ ಎಂದು ದೇವರಲ್ಲಿ ಮೊರೆ ಹೋದಳು. ಹೀಗಿರುವಾಗ ಒಂದು ದಿನ ಆ ಬ್ರಾಹ್ಮಣ ವ್ಯಕ್ತಿ ಸುಂದರವಾದ ಹಂಸವಾಗಿ ಹುಟ್ಟಿದ. ಅದಕ್ಕೆ ತನ್ನ ಹೆಂಡತಿ ಮಕ್ಕಳ ನೆನಪಾಯಿತು. ಮನಸ್ಸಿನಲ್ಲಿ ದುಃಖಿಸುತ್ತಾ, ನನ್ನ ಸಂಸಾರ ಹೇಗಿದೆಯೋ, ನಾನು ಅವರನ್ನು ಭೇಟಿಯಾಗಬೇಕು ಎಂದು ಯೋಚಿಸಲಾರಂಭಿಸಿತು. ಹಂಸ ತನ್ನ ಹೆಂಡತಿ ಮಕ್ಕಳನ್ನು ನೋಡಲು ಹಳ್ಳಿಗೆ ಹಾರಿಹೋಯಿತು. ಹಳ್ಳಿಯಲ್ಲಿ ತನ್ನ ಹೆಂಡತಿ ಮಕ್ಕಳು ಭಿಕ್ಷೆ ಬೇಡುತ್ತಿದ್ದನ್ನು ನೋಡಿ ತುಂಬಾ ದುಃಖಪಟ್ಟಿತು. ಆಗ ಏನಾದರೂ ಮಾಡಿ ಅವರಿಗೆ ಸಹಾಯ ಮಾಡಬೇಕೆಂದುಕೊಂಡಿತು. ಅವರು ಭಿಕ್ಷೆ ಬೇಡಬಾರದು ಎಂದುಕೊಂಡು ಹಂಸ ಯಶೋದೆಯ ಬಳಿ ಬಂದಿತು. ಹೀಗೆಯೇ ಪ್ರತಿ ವಾರವೂ ಬಂದು ಯಶೋದೆಗೆ ಒಂದೊಂದು ರೆಕ್ಕೆಯನ್ನು ತೆಗೆದುಕೊಡುತ್ತಿತ್ತು. ಸ್ವಲ್ಪ ಸಮಯದ ನಂತರ ಯಶೋದೆ ಮತ್ತು ಮಕ್ಕಳು ಶ್ರೀಮಂತರಾದರು. ಯಾವ ಯೋಚನೆ ಇಲ್ಲದೆ ದಿನ ಕಳೆಯುತ್ತಿದ್ದರು. ಹೀಗಿರುವಾಗ ಅವಳಿಗೆ ಇನ್ನೂ ಶ್ರೀಮಂತಳಾಗಬೇಕೆಂಬ ಆಸೆಯಾಯಿತು. ವಾರಕ್ಕೆ ಒಂದೇ ಪುಕ್ಕವನ್ನು ತೆಗೆದುಕೊಳ್ಳುವ ಬದಲು ಹಂಸದಿಂದ ಅಷ್ಟೂ ಪುಕ್ಕವನ್ನು ತೆಗೆದುಕೊಂಡರೆ ಇನ್ನೂ ಶ್ರೀಮಂತರಾಗಬಹುದು ಎಂದು ಯೋಚನೆ ಮಾಡಿದಳು. ಹೀಗಿರುವಾಗ ಹಂಸ ದಿನದಂತೆ ಅವಳ ಬಳಿಗೆ ಬಂದಿತು. ಹಂಸದ ಎಲ್ಲಾ ಪುಕ್ಕವನ್ನು ತೆಗೆದುಕೊಳ್ಳಲು ಯಶೋದೆ ಹಂಸದ ಬಳಿ ಹೋದಳು. ಹಂಸ ಎಷ್ಟೇ ಕೇಳಿಕೊಂಡರೂ ಅವಳು ಬಿಡಲಿಲ್ಲ. ಅವಳು ಹಂಸದ ಎಲ್ಲಾ ಪುಕ್ಕವನ್ನು ತೆಗೆದುಕೊಂಡಳು. ಹಂಸ ಬೇಸರದಿಂದ, ಯಶೋದೆ, ನೀನು ಏನು ಮಾಡಿದೆ ಎಂಬುದು ಗೊತ್ತೇ ನಿನಗೆ? ನಿನಿ ನೀನೀಗ ಕಿತ್ತುಕೊಂಡ ಪುಕ್ಕದಿಂದ ಏನೂ ಉಪಯೋಗವಿಲ್ಲ. ಬಲವಂತವಾಗಿ ಕಿತ್ತಿಕೊಂಡಿದ್ದರಿಂದ ಅವು ಸಾಮಾನ್ಯವಾದ ಪುಕ್ಕಗಳಾಗಿವೆ ಎಂದು ಹೇಳಿತು. ಆಗ ಯಶೋದೆ, ಅಯ್ಯೋ, ನನ್ನಿಂದ ತಪ್ಪಾಗಿ ಹೋಯಿತು, ನಾನೀಗ ಏನು ಮಾಡಲಿ ಎಂದು ಅಳತೊಡಗಿದಳು. ಅದಕ್ಕೆ ಹಂಸ, ಅತಿ ಆಸೆ ಪಟ್ಟರೆ ಹೀಗೆ ಆಗುವುದು. ನಿನ್ನ ಅತಿ ಆಸೆ ಅತಿ ಆಸೆಯಿಂದಾಗಿ ನಿನಗೆ ಏನೂ ಸಿಗಲಿಲ್ಲ ಎಂದು ಹೇಳಿ ಹಾರಿಹೋಯಿತು. ಹಾಗೆ ಮುಂದೆಂದೂ ಹಂಸ ಅವಳ ಬಳಿಗೆ ಬರಲೇ ಇಲ್ಲ.
ಸ್ನೇಹಿತರೆ, ಇದೀಗ ನೀವು ಕೇಳಿದ ಕಥೆಯ ಪಾಠವೇನೆಂದರೆ, ಅತಿ ಆಸೆ ಮಾಡಿದರೆ ಕೊನೆಗೆ ಅದು ದುಃಖವನ್ನೇ ತರುತ್ತದೆ. ನಮ್ಮ ಬಳಿ ಇರುವುದರಲ್ಲಿ ತೃಪ್ತಿ ಪಟ್ಟರೆ ಜೀವನ ಸುಖವಾಗಿರುತ್ತದೆ. ಆದರೆ ಅತಿಯಾದ ಆಸೆ ನಮ್ಮ ಸಂತೋಷವನ್ನೇ ಕಳೆದುಕೊಳ್ಳುತ್ತದೆ. ಆದ್ದರಿಂದ ಸ್ನೇಹಿತರೆ, ಈ ನೀತಿ ಕಥೆಯಿಂದ ನಾವು ಕಲಿಯಬೇಕಾದದ್ದು ಏನೆಂದರೆ, ತೃಪ್ತಿಯ ಜೀವನವೇ ನಿಜವಾದ ಸಂತೋಷ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ. ಇಂತಹ ಇನ್ನಷ್ಟು ಸುಂದರ ನೀತಿ ಕಥೆಗಳನ್ನು ಕೇಳಲು ಮತ್ತೆ ಸಿಗೋಣ. Thank you.